ಅಯ್ ಅಯ್ ನೋಡ್ರಪ್ಪ ರೋಡ್ ನೋಡ್ರಪ್ಪ, ಅಯ್ಯೋ ರಾಮ, ಏನು ಇದು ಈ ಥರ ಆಗ್ಬಿಡ್ತು. ಕರ್ನಾಟಕ ಮುಗೀತು ಬಾಯ್ಸ್, ಕರ್ನಾಟಕ ಮುಗೀತು. New R T O border check post, Maharashtra Kolhapur. ಸಣ್ಣ ಪೀಪಿ ಊದುವ, ಸಣ್ಣ ಡೋಲು ಬಡಿಯುವ, ಸಣ್ಣ ಹಾಡು ಹಾಡುವ. ಹೆಂಗಾಗವಳೆ ನೋಡಿ boys. So finally we are in Kolhapur. Hotel ಹತ್ರ ಬಂದಿದ್ದೀವಿ ಬಾಯ್ಸ್, ಹೋಟೆಲ್ ಹತ್ರ ಆ ಕಡೆ ಹೋಗ್ಬೇಕಂತೆ. ಓಕೆ ಇಲ್ಲ ರೀ ಬನ್ನಿ. ಓಕೆ ಬಾಯ್ಸ್, ನಾವು ಊಟ ಮಾಡ್ಕೊಂಬಿಟ್ಟು ಸಿಗ್ತೀವಿ. ಏನು ಹುಡುಕ್ತಿದ್ಯಾ?
ಇಲ್ಲ ಐತ್ ರೇನ್ಲೇಯರ್ ಪಕ್ಕ.
ಬರಲ್ಲ ಬರ, ಇಲ್ಲ ವೈಟ್ ಐತೆ ಬಾ. ಬಂದರೂ ಏನಾಗಲ್ಲ ಬರ, ಒಣಗ್ತದೆ ಕುತ್ಕೊಂಡು.
ಅವ್ವಾ.
ಊಟ ಏನೋ ಆಯ್ತು ಬಾಯ್ಸ್, ಊಟ ಆಯ್ತು, ಮಳೆ ಶುರುವಾಯ್ತು, ಮಾತು ಶುರುವಾಗ್ಲಿ ಮಾತೆಲ್ಲಿ. ಸೊ ಒಂಚೂರು ಜೋರಾಗಿ ಬಂದ್ಬಿಟ್ಟು ಇವಾಗ ಸ್ವಲ್ಪ ನಿಧಾನ ಆಯಿತು ಮಳೆ. ನಾವು ಆ ಗ್ಯಾಪಲ್ಲಿ ಊಟ ಮಾಡ್ಕೊಂಡ್ವಿ. ಸೊ ನಮ್ಮ ಮಾನ್ಸೂನ್ ರೈಡ್ಗೆ ಮಾನ್ಸೂನ್ ಎಂಟ್ರಿ, ಮಳೆಯ ಎಂಟ್ರಿ. ಇವಾಗ ನಮ್ಮದು ನೆಕ್ಸ್ಟ್ ಡೆಸ್ಟಿನೇಷನ್ ಬಂದ್ಬಿಟ್ಟು ಹುಬ್ಳಿ. ಇಲ್ಲಿಂದ ಒಂದು ಐವತ್ತು ಕಿಲೋಮೀಟ್ರ್ ಐತೆ ಅಷ್ಟೇ, ಐವತ್ತು ಇಲ್ಲ ನಲ್ವತ್ತೇನೋ ಇರಬೇಕು. ಹುಬ್ಳಿಗೆ ಹೋಗಿ ಊಟ ಮಾಡೋಣ ಅಂದ್ಕೊಂಡಿದ್ವಿ, ಬಟ್ ಹೊಟ್ಟೆ ತುಂಬ ಹಸಿತಿತ್ತು. ಆ ರೀಸನ್ಗೋಸ್ಕರ ಇಲ್ಲೇ ಊಟ ಕೂಡ ಮಾಡ್ಕೊಂಬಿಟ್ವಿ. ಮಳೆರಾಯ, ಈ ಗಾಳಿ ಸ್ವಲ್ಪ ಕಮ್ಮಿ ಮಾಡ್ತೀಯಾ? ಹಂಗಂತ ನೀನು ಬಂದ್ಬಿಡ್ಬೇಡಪ್ಪ. ಆಹಾಹಾ, ಈಗ ರೋಡು ಸಕ್ಕತ್ತಾಗ ಅನ್ಸುತ್ತೆ ನೋಡಿ. ಏನು ಹೇಳಿ, ಸ್ವಲ್ಪ ದೂರ ಬರುತ್ತೆ ಮಳೆ, ಆಮೇಲೆ ಬರಲ್ಲ ನೋಡಿ. ಬೇಕಿದ್ರೆ ಒಂದ್ ಮುಂದೆ ಈಗ ಬಂದೇ ಇರಲ್ಲ ಮಳೆ, ಆ ಥರ ನೋಡಿ. ಇಲ್ಲೇನೆ ಎಷ್ಟು ಕಮ್ಮಿ ಬಂದೈತೆ ಮಳೆ ನೋಡಿ, ಈ ಕಡೆಗೆ ಬಂದಿಲ್ಲ. ಇಲ್ಲ, ನಾವು ಫುಲ್ ರೈನ್ ಲೇಯರ್ ಎಲ್ಲ ಹಾಕ್ಕೊಂಡು ಫುಲ್ ಟಿಪ್ ಟಾಪ ರೆಡಿಯಾಗಿ ಬಂದ್ವಿ. ಇವಾಗ ಏನು ಮಾಡೋಕ್ಕಾಗಲ್ಲ, ಹಂಗೇನೆ ಅದು. ಹಾಕ್ಕೊಂಬಂದಿಲ್ಲ ಅಂದರೆ ಅಷ್ಟೇ ಕತೆ. ಒಂದು ನಿಮಿಷ, ಒಂದೇ ನಿಮಿಷ ಸಾಕು ಮಳೆಗೆ ನಮ್ಮನ್ನ ನೆನ್ಸೋಕ್ಕೆ. ನೆನ್ಸ್ಬಿಟ್ಟು ಹೋಗ್ಬಿಡ್ತದೆ ಕಣ್ಣಿಗೆ ಕಾಣ್ದಂಗೆ.
ಇಲ್ಲಿ ಯಾವ ಕಡೆಯಿಂದ ಏನ್ ತರ ಕಾಣಿಸ್ತೈತೆ ಅಲ್ಲಿ?
ಯಾವ ಕಡೆಯಿಂದನೂ ಏ ಇಲ್ಲ ಇದು. ಇದು ಯಾವ ಹುಚ್ಚು ಹೊಲ್ಸು ರೋಡ್ ಮಾಡಿದಾರೋ ಏನೋ ಯಪ್ಪ. ಇಷ್ಟೋ ತನಕ ಬಂದಿದ್ದೆಲ್ಲ ಪಿಕ್ಚರ್ ಬಿಡಿಸ್ಬಿಟ್ರು ಗುರು. ಏನು ಕೆಟ್ಟದಾಗೈತೆ ಗೊತ್ತಾ ರೋಡು. ಥೂ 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 ಥೂ, ಬರೀ ಅಗಲ ಮಾಡಿದ್ದಾರೆ, ಬಟ್ ರೋಡ್ ತುಂಬ ಗುಂಡಿ, ಅವು ಇವು ಇವೇ ಆಯ್ತು. ನಾವೇನೋ ಎ ಎಚ್ಚು ಹಂಗೆ ಇರುತ್ತೆ, ಬಂದ್ವಲ್ಲ ಹಂಗೇನೆ ಅಂದ್ಕೊಂಡಿದ್ವಿ. ನೋಡಿದ್ರೆ ಇದು ಅದ್ರ ಆಪೋಸಿಟ್ಟು. ಅಯ್ಯೋ ರಾಮ, ಊಟ ಮಾಡಿದ್ದಕ್ಕೂ ಅದಕ್ಕೂ ಹೆವಿ ನಿದ್ದೆ ಬರ್ತೈತೆ.
ಟೀ ಕುಡ್ದು ಕುಡ್ದು ಸಾಕಾಯ್ತದ ಆಮೇಲೆ. ಪ್ರತಿ ಸಲ ನಿದ್ದೆ ಬಂದಾಗೆಲ್ಲ ಟೀ ಕುಡಿದ್ಬಿಟ್ರೆ. ನೋಡಿ ಎಲ್ಲಿ ಬೇಕಲ್ಲಿ ಗುಂಡಿ. ಅದಕ್ಕೆ ಗುರು ಹನ್ನೆರಡು ಅವರ್ ತೋರಿಸ್ತಾ ಇದ್ದಿದ್ದು ಇಲ್ಲಿಂದನೇ. ಈ ಥರ ರೋಡ್ ಇದ್ರೆ ಹೆಂಗೆ ಹೋಗೋಕ್ಕಾಗತ್ತೇಳಿ. ಅಯ್ ಅಯ್ ನೋಡ್ರಪ್ಪ ರೋಡ್ ನೋಡ್ರಪ್ಪ, ಅಯ್ಯೋ ರಾಮ, ಏನು ಇದು ಈ ಥರ ಆಗ್ಬಿಡ್ತು. ಟ್ವಿಸ್ಟ್ ಮೇಲೆ ಟ್ವಿಸ್ಟು, ಟ್ವಿಸ್ಟ್ ಮೇಲೆ ಟ್ವಿಸ್ಟು. ಏಷ್ಯನ್ ಹೈವೇ ಚಿನ್ನು ಬಂದ್ಬಿಡು ಚಿನ್ನು, ನಾನು ಏನು ಕಮ್ಮಿ ಮಾಡಿದ್ದೆ ಚಿನ್ನು ನಿಂಗೆ, ಬಂದ್ಬಿಡು ಚಿನ್ನು. ಇದು ಎ ಎಚ್ ಅಂತಲೇ ಇರೋದು ಬಾಯ್ಸ್. ಇದು ಯಾವ ಕಡೆಯಿಂದನೂ ನಮಗೆ ಏಷ್ಯನ್ ಹೈವೇ ಥರ ಕಾಣಿಸ್ತಾ ಇಲ್ಲ ಯಪ್ಪ. ಕಮಾನ್ ಬಾಯ್ಸ್, ಮಾತಾಡಿ ಮಾತಾಡಿ, ನನ್ನ ಜೊತೆ ಯಾರಾದರೂ ಮಾತಾಡಿ. ಹೆವಿ ನಿದ್ದೆ ಬರ್ತೈತೆ ಬಾಯ್ಸ್, ತಡಿಯೋಕ್ಕಾಯ್ತಲ್ಲ ಅಷ್ಟು ನಿದ್ದೆ ಬರ್ತೈತೆ. ಸೊ ಅದಕ್ಕೆ ನಿಮ್ಮ ಹತ್ರ ಮಾತಾಡ್ತಾ ಇದ್ದೀನಿ. ನಾರ್ತ್ ವೆಸ್ಟರ್ನ್ ಅಲ್ಲ, North East Karnataka road transport communication, north west. ಕಾಡೈತೆ ಅದು, ದಟ್ಟ ಕಾಡು. ಮುಂಬೈ ಐನೂರ ಮೂವತ್ತ ಎರಡು, ಓ ಮೈ ಗೂಡು. ಇವಾಗ ನಾವು ಕಂಪ್ಲೀಟ್ ಮಾಡಿದ್ದೀವಿ four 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 kilometres boys, ನಾನ್ನೂರ ನಲವತ್ತ ನಾಲ್ಕು ಕಿಲೋಮೀಟ್ರು. ಟೈಮ್ ಬಂದ್ಬಿಟ್ಟು ನಾಲ್ಕು ಗಂಟೆ ಆಯಿತು. ನಾವು ಬೆಂಗಳೂರಿಂದ ಹೊರಟಾಗ ಎಷ್ಟು ಎಂಟು ಗಂಟೆ ಅಂದ್ಕೊಳ್ಳಿ. ಶೆಲ್ ಪೆಟ್ರೋಲ್ ಬಂಕಿಂದ ಹೊರಟಾಗ ಎಂಟಾಗಿತ್ತಲ್ವಾ. ಸೊ ಒಂಬತ್ತು, ಹತ್ತು, ಹನ್ನೊಂದು, ಹನ್ನೆರಡು, ಒಂದು, ಎರಡು, ಮೂರು, ನಾಲ್ಕು, ಎಂಟು ಅವರಿಗೆ ನಾವು ನಾನ್ನೂರ ಐವತ್ತು ಕಿಲೋಮೀಟ್ರ್ ಬಂದಿದ್ದೀವಿ. Not bad. Heavy wind blast boys. ನೀವು ಹಂಡ್ರೆಡ್ ಪ್ಲಸ್ ಹೋಗ್ಬಿಟ್ರೆ ಸಾಕು, ತೆಗ್ದು ತೆಗ್ದು ಒಗಿತಾ ಇರ್ತದೆ. ಇಲ್ಲಾಂದ್ರೂ ಸ್ವಲ್ಪ ಪರವಾಗಿಲ್ಲ, ಆ ಹೈವೇಲೇನು ಕಮ್ಮಿ ಹೊಡೆದಿಲ್ಲ ನಮಗೆ. ಈ ಎಂಟು ಅವರಲ್ಲಿ one and one and half hour, one hour ಅಂತೂ ಬ್ರೇಕ್ ಐತೆ ಮಿನಿಮಮ್ಮು. ಒನ್ ಅವರ್ ಕಳೆದ್ರೆ ಏಳು ಅವರು. ಹಾಂ, ರೋಡ್ ಇಲ್ಲಿ ಸ್ವಲ್ಪ ಚೆನ್ನಾಗೈತೆ.
ನನ್ನ ಮಿರರು ಲೂಸ್ ಆಗ್ಬಿಟ್ಟು ಅದೇ ಕ್ಲೋಸ್ ಆಗ್ಬಿಟ್ಟೈತದೆ. ಅದಕ್ಕೆ ಹೇಳೋದು ಓ ಇ ಎಮ್ ಮಿರರ್ಸೇ O E M mirrors. But ನಮ್ಗೆ ಅದನ್ನು ಹಾಕಿದ್ರೆ ಚಾರ್ಲಿ ಏನೋ ಒಂಥರ ಅನಿಸ್ತದೆ, ಹ್ಯಾಂಡಲ್ ನನ್ನ ಕಂಟ್ರೋಲಲ್ಲೇ ಇಲ್ಲ ಅನಿಸ್ತದೆ ಓ ಇ ಎಮ್ ಮಿರರ್ ಹಾಕಿದ್ರೆ. ಸೊ ಆ ರೀಸನ್ಗೋಸ್ಕರ ನಾನು ಆ ಮಿರರ್ ಹಾಕ್ಯಣದು ಅಷ್ಟೇ. ಬೆಳಗಾವಿ ಬೆಳಗಾವಿ ಅದು ಬೆಳಗಾಂ ಅಲ್ಲ ಬೆಳಗಾವಿ. ಇನ್ನು ಮೂವತ್ತೇಳು ಕಿಲೋಮೀಟ್ರ್ ಐತೆ ಬಾಯ್ಸ್. ಕರ್ನಾಟಕ ಬಿಡೋಕ್ಕೆ ಇನ್ನೊಂದು ಐವತ್ತು ಕಿಲೋಮೀಟ್ರ್ ಇರ್ಬೋದು ಮೋಸ್ಟ್ಲಿ. ಬೆಳಗಾವಿಯಿಂದ ಆ ಕಡೆಗೆ ಒಂದು ಹತ್ತು ಹದಿನೈದು ಕಿಲೋಮೀಟ್ರು ಕರ್ನಾಟಕ ಬಾರ್ಡ್ರೇ ಇರುತ್ತೆ. ಸೊ ಅದಾದಮೇಲೆ officially we are entering to Maharashtra border. ನೋಡೋಣ ಹೆಂಗಿರುತ್ತೆ ಅಂತ. ನಮ್ಮ ಟೀ ಬ್ರೇಕು ಆಯಿತು. ಅದಾದಮೇಲೆ ನಮ್ಮ ಮನೆ ಡೆಸ್ಟಿನೇಷನ್ನ ಫಿಕ್ಸ್ ಕೂಡ ಮಾಡಾಯಿತು. ನಮ್ಮ ಡೆಸ್ಟಿನೇಷನ್ ಬಂದ್ಬಿಟ್ಟು ಬರೋಣ ಬರೋಣ ನಮ್ಮ ಡೆಸ್ಟಿನೇಷನ್ ಬಂದ್ಬಿಟ್ಟು ಕೊಲ್ಲಾಪುರ ಬಾಯ್ಸ್. ಮಳೆ ನಿಲ್ತು ಸದ್ಯ. ಆಮೇಲೆ ಇನ್ನೊಂದು ಬ್ರೇಕಿಂಗ್ ನ್ಯೂಸ್ ಏನಪ್ಪ ಅಂದರೆ, ನಮ್ಮ ಏರ್ ಸೀಟ್ನ ರೈನ್ ಕವರು ಎಲ್ಲೋ ಎಗರೋಗ್ಬಿಟ್ಟಿದೆ. ಎಲ್ಲಿ ಅಂತ ನಮಗಂತೂ ಗೊತ್ತಿಲ್ಲ. ಅಯ್ಯೋ, ಅದು ಹೆಂಗೆ ಎಗರೋಗ್ತಾವೋ ಏನೋಪ್ಪ, ಚೆನ್ನಾಗೇ ಇರ್ತವೆ ನಾವು ನೋಡಿದಾಗೆಲ್ಲ, ಅದಾದಮೇಲೆ ಎಗರೋಗ್ಬಿಟ್ಟಿರ್ತವೆ. ಸೊ ಇಲ್ಲಿಂದ ನೂರ ಮೂವತ್ತು ಕಿಲೋಮೀಟ್ರ್ ಐತೆ ಬಾಯ್ಸ್ ಕೊಲ್ಲಾಪುರ ನಮಗೆ. ಮುಂಬೈ ಸಂಕೇಶ್ವರ್ ಮಳೆ ಹೊಡ್ತಾ ಹೊಡಿತೈತೆ, ಕಾಲಿಗೆ ಆಲ್ರೆಡಿ ತಣ್ಣಗಾಗಕ್ಕೆ ಶುರು ಆಗ್ತೈತೆ. ನಮ್ಮ ಅರ್ಧ ಹಂಗಿ ಬ್ಯಾಗ್ನ ಹಿಂದೆ ಹಾಕ್ಕೊಂಡಿದ್ದಾಳೆ, ಹೆಂಗೆ ಹಿಡ್ಕಂತಾಳೆ ನೋಡೋಣ. ನಮ್ಮ ಗೋಪ್ರೋಗೆ ಸ್ವಲ್ಪ ಟೇಪ್ ಗೀಪ್ ಎಲ್ಲ ಹಾಕ್ಬಿಟ್ಟು ಮ್ಯಾನೇಜ್ ಮಾಡಿದ್ದೀನಿ ನೀರು ಹೋಗ್ಬಾರ್ದು ಅಂತ. ಬಟ್ ಎಷ್ಟು ತಡೀತದೆ ಏನೋ ನನಗಂತೂ ಗೊತ್ತಿಲ್ಲ. ಸೊ ಮಳೆ ಏನು ಅಷ್ಟೊಂದು ಬರ್ತಿಲ್ಲ, ಬಟ್ ಬರ್ತೈತೆ, ಸೋನೆ ಐತೆ, ಅಡ್ಜಸ್ಟ್ ಆಗತ್ತೆ ಅನ್ಸುತ್ತೆ ಗೋಪ್ರೋ, ನೋಡೋಣ. ಬರೀ ನೂರ ಮೂವತ್ತು ಕಿಲೋಮೀಟ್ರಿಗೆ ಆ್ಯಕ್ಚುಲಿ ಎರಡೂವರೆ ಅವರ್ ಏನೋ ತೋರಿಸ್ತೈತೆ. ಅಲ್ಲ ಎರಡೂವರೆ ಅವರ್ ಅಲ್ಲ ಜಾಸ್ತಿ. ಹಾಂ
ಕಾಮೆಂಟ್ಸು.
ಇಲ್ಲ ಐತೆ ಬ್ಯಾಗ್ ಓಕೆನಾ?
ಅಣ್ಣ ಏನಣ್ಣ ಹಿಂಗೆ ನಡು ರೋಡಲ್ಲಿ ನಿಲ್ಸ್ಕೊಂಬಿಟ್ಟಿದ್ದೀರಾ? ನಡು ರೋಡಲ್ಲಿ ನಿಲ್ಸ್ಕೊಂಬಿಟ್ಟವ್ರೆ ಅಂದೆ. ವ್ಯೂ ವ್ಯೂ ನೋಡಿ ಬಾಯ್, ಸಖತ್ತಾಗಿದೆ. ಆಲ್ರೆಡಿ ಸ್ವಲ್ಪ ಗ್ರೀನರಿ ಕಾಣಿಸೋಕೆ ಶುರುವಾಗೈತೆ, ಇನ್ನೂ ಫುಲ್ ಕಾಣಿಸಿಲ್ಲ. ಆದರೆ ಯಾಕೆ ಅಂದರೆ ನಾವಿನ್ನೂ ಕರ್ನಾಟಕ ಬಿಟ್ಟಿಲ್ಲ. This is not proper Maharashtra. ಅಲ್ಲಿ ನೋಡಿ, ತಣ್ಣ ಪೀಪಿ ಊದುವ ಮುತ್ತಣ್ಣ ಡೋಲು ಬಡಿಯುವ, ಮುತ್ತಣ್ಣ ಪೀಪಿ ಊದುವ, ಮುತ್ತಣ್ಣ ಡೋಲು ಬಡಿಯುವ, ಮುತ್ತಣ್ಣ ಹಾಡು ಆಡುವ. ಅಲ್ಲಿ ಹೊಗೆ ಹೊಗೆ ಹೆಂಗ್ ಕಾಣಿಸ್ತೈತೆ ನೋಡಿ ಬಾಯ್ಸ್, ಮೋಡ ಥರ. ಲೇ ಲಾರಿ ಅಣ್ಣ, ನಾನು ವ್ಯೂ ನೋಡ್ಕೊಂಡು ಹೋಯ್ತಾ ಇದ್ರೆ ಯಾಮಾರ್ಸಕ್ ಬರ್ತೀಯಾ? ಈ ಕಡೆ ಯಾರೋ ಥರ ಇತ್ತು ಅಲ್ಲ, ಇಲ್ಲಿಗೆ ಹೋಗ್ಬಿಟ್ಟೈತೆ. This is what we want, this is the reason we came for road trip. Sunset ಆಗೋ ಟೈಮ್ ಆಯ್ತಲ್ಲ, ಸೊ ಅದಕ್ಕೆ ಇನ್ನು ನಾಲ್ಕು ಐವತ್ತು, ಇನ್ನು ಸನ್ಸೆಟ್ ಈಗಲೇ ಆಗಲ್ಲ, ಬಟ್ ಟೈಮ್ ಆಗ್ತಾ ಬಂತಲ್ಲ ಇವಾಗ ಗೋಲ್ಡನ್ ಟೈಮು ಸಂದು. ಆಹಾ, ಬ್ರೈಟ್ನೆಸ್ ಹಂಗೆ ಅಪ್ ಮಾಡಿಬಿಡ್ತು ಸನ್ನು ನೋಡಿ. ಅವಾಗ ಈಗ ಆ ಕಡೆ ಹೋಗ್ತೈತೆ. ಏನು ಫ್ಯಾಕ್ಟ್ರಿನಾ ಏನದು ಗೊತ್ತಾಗಿಲ್ಲ. ಜಿ ಎಸ್ ಹೋಗ್ತಿದೆ ನೋಡಿ ಬಾಯ್, ಜಿ ಎಸ್. ಅವಣ್ಣ ನೋಡಿ ಜರ್ಕಿನೂ ಹಾಕೊಂಡಿಲ್ಲ, ಹಂಗೋಯ್ತೈತಿ. ಯಾಕೆ ಹೇಳಿ, ಗಾಳಿನೇ ಹೊಡೆಯಲ್ಲ ಅದರಲ್ಲಿ, ಬಚ್ಚಕ್ಕೆ ಕೂತ್ಕೊಂಡ್ಬಿಡ್ಬೋದು ಆ ಗಾಡಿಯಲ್ಲಿ. ಹೆಂಗೈತೆ ನೋಡಿ mighty G S. C G Chhattisgarh, Chhattisgarh registration. ನಿಮಗೆ ಹೆಂಗೆ ಕಾಣಿಸ್ತೈತೋ ಗೊತ್ತಿಲ್ಲ ವ್ಯೂವು, ಯಾಕೆಂದರೆ ಫುಲ್ಲು ಗೋಪುರ ನೀರು ಪಟ್ಟ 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 ಹೊಡಿತಾ ಇದ್ದಾವೆ.
ಇನ್ನೊಂದು ನಲವತ್ತ ಎಂಟು ಕಿಲೋಮೀಟ್ರ್ ಐತಂತೆ ಬಾಯ್ಸ್. ಚಜಾಗ್ಬಿಡೋಣ ಅತ್ತಾಗೆ, ಹಿಂಗೆ ಇದ್ರೆ ರೋಡು ಹೊಡಿಬೋದು. So map one hour ten minutes ತೋರಿಸ್ತೈತಂತೆ. So mostly road ಸ್ವಲ್ಪ ಕೆಟ್ಟೋಗಿರ್ಬೋದು ಅನ್ಸುತ್ತೆ, ನೋಡೋಣ. ಹೋಟೆಲ್ ಗೋವಾ ವೇಸ. ನಾವು ಪಾಂಡಿಚೇರಿ ಹೋಗ್ಬೇಕಾದ್ರೆ ಸಿಕ್ತಿತ್ತಲ್ಲ, ಹಂಗೆ ಕಾಣಿಸ್ತಾ ಇಲ್ವಾ ಎಲ್ಲ ತಾನೇ?
ಹೌದು. ಹಾ.
ನಾನು ಮಿರರ್ ನೋಡ್ರಪ್ಪ,
ದೇವ್ರೇ.
ಎದಕ್ಕೆ ಇಷ್ಟೊಂದು ಮಿರರ್ ಹಂಪ್ ಹಾಕವ್ರೆ ಅಂತ. ಥೂ, ಅವ್ನು ಯಾವನ್ ಇಂಜಿನಿಯರ್ ಅಲ್ಲ, ಅವ್ನು ಯಾವನ್ ಇಂಜಿನಿಯರ್ ಅವ್ನು ಕರ್ಕೊಬರ್ರ ಹೇಳ್ತೇನೆ.
ಅದು
ಈ ಮಿರರ್ ನೋಡ,
ಹಾ, ಬಂಗಾರ ಗಿದ್ಗಿಟ್ ಹೋದತ್ತಣ್ಣ.
ಅದೇ ನೋಡ್ತಾ ಇದ್ದೀನಿ, ಅದಕ್ಕೆ ಬೀಳಲ್ಲ ಅದು, ಸ್ಕ್ರೂ ಹಿಡ್ಕೊಂಡೈತೆ ಬಟ್ ಲೂಸ್ ಆಗೈತೆ.
ಸ್ಟ್ರೈಟ್ ಮಾಡು ಅಂತ ಮಾಡ್ಲಿಲ್ಲ ಒಂಚೂರು. ಇಲ್ಲಾಂದ್ರೆ ಗಾಡ ವೆಹಿಕಲ್ ತೆಗೆದು ತಗೊಳಕ್ ಕಷ್ಟ
ದದ್ದ the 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 ಅಯ್ಯೋ, ಕರ್ನಾಟಕ ಮುಗೀತು ಬಾಯ್ಸ್, ಕರ್ನಾಟಕ ಮುಗೀತು. New R T O border check post, Maharashtra Kolhapur. ನನ್ನ ಬ್ಯಾಟ್ರಿ ಬೇರೆ ಹೋಗ್ಬಿಡೈತೆ ಇವಾಗ, ಸೊ ಯಾವಾಗ ಆಫ್ ಆಗುತ್ತೋ ಹೇಳೋಕ್ಕಾಗಲ್ಲ GoPro. Kolhapur twenty, Satara one forty four, Maharashtra state development. ಮಹಾರಾಷ್ಟ್ರಕ್ಕೆ entry boys. ನೋಡಿ ಎಲ್ಲ ಮರಾಠಿ ಶುರು ಆಯಿತು ಆಲ್ರೆಡಿ. ಎಲ್ರಿ ಎಲ್ಲ ಅಲ್ಲಿ ಅಲ್ಲೋಗ್ಬೇಕಾ ನಾವು? ಮೋಸ್ಟ್ಲಿ ಲೋಕಲ್ಸಿಗೆಲ್ಲ ಇಲ್ಲೇ ಅನ್ಸುತ್ತೆ. ಇದೇ ನೋಡ್ರಪ್ಪ ಮಹಾರಾಷ್ಟ್ರ ಎಂಟ್ರಿ. ಗೋಪುರ ಆಫ್ ಆಗುತ್ತೆ, ಬೇಗ ನೋಡ್ಕೊಳ್ಳಿ, ಬೇಗ ನೋಡ್ಕೊಳ್ಳಿ. ಲೆಫ್ಟಾ? ಇಲ್ಲೇನಾ?
ಹಾ,
ಸ್ಟ್ರೈಟ್ ಹೋದ್ರೆ
ಸ್ಟ್ರೈಟು ನಮ್ಗೆ ಗೊತ್ತಿಲ್ಲ ಡ್ಯಾಡಿ. ಸ್ಟ್ರೈಟ್ ಹೋಗ್ಬಿಟ್ಟು ಅಲ್ಲೇ ಹೋಗ್ಬಾನ.
ಹೆಂಗಾಗವಳೆ ನೋಡಿ boys. So finally we are in Kolhapur. ಕೊಲ್ಹಾಪುರಕ್ಕೆ ಬಂದು ಇಳಿದಿದ್ದೀವಿ. ಟೈಮ್ ಬಂದ್ಬಿಟ್ಟು ನಾವು ಅಂದ್ಕೊಂಡಂಗೆ ಸೆವೆನ್ ಆಗೈತಲ್ಲ, ಸೊ ಸೆವೆನ್ ಆಗೈತೆ. ರೂಮು ಸುಮ್ಮನೆ ಬುಕ್ಕಿಂಗ್ ಡಾಟ್ ಕಾಮಲ್ಲಿ ನೋಡಿದ್ವಿ, ಬುಕ್ ಮಾಡಿರಲಿಲ್ಲ. ಇಲ್ಲಿ ಬಂದು ಅದೇ ಪ್ರೈಸ್ ಅಂದರೆ ಒಂದು ನೂರು ರೂಪಾಯಿ ಕಮ್ಮಿ ಮಾಡಿದ್ರು ಅಷ್ಟೇ, ಬಿಟ್ಟರೆ ಇನ್ನೇನು ಕಮ್ಮಿ ಮಾಡಿಲ್ಲ. ಸೊ ಜಾಸ್ತಿ ಹುಡ್ಕೋಕ್ಕಾಗಲ್ಲ ಈ ಥರ ಟೈಮಲ್ಲಿ. ಸೊ ಸಿಟಿ ಸೆಂಟ್ರಲ್ಲೇ ಒಂದು ರೂಮ್ ಸಿಕ್ತು, ಇಲ್ಲೇ ಬಂದಿದ್ದೀವಿ.
ಏನಾಯ್ತಪ್ಪ ಅಂದರೆ ನನ್ನ ಗೋಪುರ ಆಫ್ ಆಗಿಬಿಡ್ತು ಮಧ್ಯದಲ್ಲಿ, ಏನು ಹೇಳಿ ಬ್ಯಾಟ್ರಿ ಖಾಲಿ ಆಗಿಬಿಡ್ತು. ಸೊ ಆ ಬ್ಯಾಟ್ರಿ ಚೇಂಜ್ ಮಾಡೋಣ ಅಂದರೆ ಫುಲ್ಲು ಸಿಂಗಲ್ ಲೈನ್ ರೋಡ್ಸು, ಅದಾದಮೇಲೆ ಮಳೆ ಬೇರೆ ಬರ್ತಾಯಿತ್ತು, ಅದಕ್ಕೋಸ್ಕರ ಬ್ಯಾಟ್ರಿ ಕೂಡ ಚೇಂಜ್ ಮಾಡಿಲ್ಲ ನಾವು. ಹೆಂಗಿದ್ರು ಇನ್ನೊಂದು ಟ್ವೆಂಟಿ ತರ್ಟಿ ಕಿಲೋಮೀಟರ್ ಅಲ್ವಾ ಅಂತ ಬಂದ್ಬಿಡೋಣ ಅಂತ ಬಂದ್ವಿ. ಸೊ ಈ ಕಡೆಗಂತೂ ರೋಡ್ ಸಖತ್ ಖರಾಬಾಗೈತೆ. ಯಾಕೆ ನಾನು ಮಹಾರಾಷ್ಟ್ರಕ್ಕೆ ಬಂದಿರೋರೆಲ್ಲ ಈ ರೂಟಲ್ಲಿ ಬಂದಿಲ್ಲ, ಈ ರೂಟಲ್ಲಿ ಬಂದಿಲ್ಲ ಅಂತ ನೋಡ್ತಾ ಇದ್ನಲ್ಲ, this is the reason ಮಹಾರಾಷ್ಟ್ರಕ್ಕೆ ಈ ರೂಟಲ್ಲಿ ಬರದೇ ಇರೋದಕ್ಕೆ. ಬಟ್ ನಾವಿನ್ನೇನು ಮಾಡೋದು, ಆ ರೂಟಲ್ಲಿ ಸ್ವಲ್ಪ ಫ್ಲಡ್ ಆಗಿದ್ದರಿಂದ ಏನೋ ರೋಡ್ ಏನೋ ಕ್ಲೋಸ್ ಆಗಿತ್ತು ಅಂತ ಒಂದು ನ್ಯೂಸ್ ಇತ್ತು. ಸೊ ಅದಕ್ಕೆ ರಿಸ್ಕ್ ತಗೊಳ್ಳಿಲ್ಲ, ಈ ರೂಟಲ್ಲಿ ಬಂದ್ವಿ. ಪರವಾಗಿಲ್ಲ, ಬಂದು ಸೇಫಾಗಿ ತಲುಪಿದ್ದೀವಿ. ಇವಾಗ ನಾಳೆ ಏನು ಮಾಡಬೇಕು ಅಂತ ಇನ್ನೂ ಡಿಸೈಡ್ ಮಾಡಿಲ್ಲ ನಾವು. ಸೊ ಇವಾಗ ಕುತ್ಕೊಂಡು ಪ್ಲ್ಯಾನ್ ಹಾಕ್ಬಿಟ್ಟು ನ ಹಾಂ ನಿನ್ನೆ ನಿನ್ನೆ
ನಾಳೆ ನಾಳೆಗೆ ಇಂತಿಗೆ
ಸೊ ಓಕೆ ಬಾಯ್ಸ್, ಈ ಎಪಿಸೋಡ್ ನಿಮಗೆ ಇಷ್ಟ ಆಗಿದ್ರೆ ಸೊ ಮಹಾರಾಷ್ಟ್ರ ಸೀರೀಸಲ್ಲಿ ಏನೇನು ತೋರ್ಸೋಕ್ಕಾಗುತ್ತೋ ತೋರಿಸ್ತೀನಿ ನಾನು. ಸೊ ಈ ಎಪಿಸೋಡ್ ನಿಮ್ಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಇಷ್ಟ ಆಗಿಲ್ಲ ಅಂದರೆ ಡಿಸ್ಲೈಕ್ ಮಾಡಿ. ಇಲ್ಲಿ ನೋಡಿ ಈ ಥರ ಸರ್ಕಸ್ ಎಲ್ಲ ಮಾಡ್ತಾಳೆ, ಡಿಸ್ಲೈಕ್ ಮಾಡಿ.
ಏ ಎಲ್ಲ ಬಂತು.
ಸೊ ನೆಕ್ಸ್ಟ್ ವೀಡಿಯೋದಲ್ಲಿ ಸಿಗೋಣ. Until then, bye bye, love you all, take care, good night.